ಶ್ರದ್ಧಾ ಅನ್ನೋದೊಂದು ಅದ್ಭುತವಾದಂತಹ ಕಣ್ಣ ಇದೆ, ಬಹಳ ಅದ್ಭುತವಾದದ್ದು. ಎಲ್ಲ ಸಂತರು ಹೇಳೋದಷ್ಟೇ. ಬಸವಣ್ಣ ಹೇಳ್ತಾರೆ, ಉದಕದೊಳಗೆ ಬಯಚಿಟ್ಟ ಬಯಕೆಯ ಕಿಚ್ಚಿನಂತಿದ್ದೆ. ಅಕ್ಕ ಮಹಾದೇವಿ ಹೇಳ್ತಾಳ, ಭಾವದ ಮರೆಯ ಬ್ರಹ್ಮ ಚೆನ್ನಮಲ್ಲಿ. ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ. ಭಾವದ ಮರೆ, ಭಾವ ಅದ ಅಲ್ಲ, ಇದರ ಹಿಂದ ಕೂಡಲ ಸಂಗಮ ದೇವ ನಿಮ್ಮ ನಿಲವ ಹೆಂಗದ? ಉದಕದೊಳಗೆ ಬಯಚಿಟ್ಟ ಬಯಕೆಯ ಕಿಚ್ಚ, ನನೆಯೊಳಗಣ ಪರಿಮಳ. ಎಷ್ಟು ಚಂದ ಚಂದ ಹೇಳ್ತಾರೆ, ಒಂದೊಂದು ಉದಾಹರಣೆ ಕೊಟ್ಟು ಹೇಳ್ತಾರೆ. ಅದ ಆದರೆ ಕಾಣೋದಿಲ್ಲ, ಕಾಣೋದಿಲ್ಲ. ಈಗ ನಾನದೇನಿ ಅಂತ ಇಟ್ಕೊಳ್ಳಿ, ತಾವದಿರಿ. ಈಗ ಏನೇನು ಕಾಣಿಸ್ತದ ಅದ ನಾವಲ್ಲ, ಹೌದಲ್ಲ ಹೇಳಿ? ಈಗ ಟೊಪ್ಪಿಗೆ ಕಾಣಿಸ್ತದ ಅಲ್ಲ, ರುಮಾಲ ಕಾಣಿಸ್ತದ ಅಲ್ಲ, ಮೈ ಬಟ್ಟೆ ಕಾಣ್ತಾವ ಅಲ್ಲ, ಮೈ ಕಾಣಿಸ್ತದ ಅಲ್ಲ. ಯಾಕೆ ನನಗ್ ಕಾಣಿಸ್ತದ? ಯಾವ್ಯಾವ್ದು ನನಗೆ ಕಾಣಿಸ್ತದ ಅದು ನಾ ಅಲ್ಲ. ಟೇಬಲ್ ನನಗೆ ಕಾಣಿಸ್ತದ, ಟೇಬಲ್ ನಾ ಅಲ್ಲ. ಅಂದ್ರೆ ನನಗೆ ಏನೇನು ಕಾಣಿಸ್ತದ ಅದ ನಾನಲ್ಲ. ಏ ದೇಹ ಕಾಣಿಸ್ತದ ಅಲ್ಲ, ಮನಸ್ಸು ಕಾಣಿಸ್ತದ ನನಗೆ, ಮನಸ್ಸಲ್ಲ. ಮತ್ ನಾನು ಯಾರು? ಮೌನಿರಬೇಕಷ್ಟೆ. ಮತ್ತಿಲ್ಲೇನು? ಅದೇವಿ ಅದೇವಿ. ಆದರೆ ನಾವು ಯಾರು ಅಂತಿಲ್ಲ, ಹೇಳಬಾರದು. ಮನುಷ್ಯನಂಗ ನಾ ಇಲ್ಲ, ದೇಹದಂಗ ನಾನಿಲ್ಲ, ದೇಹ ಮನಸ್ಸುಗಳಂಗ ನಾ ಇಲ್ಲ. ಆದ ಬಳಿಕ ನಾ ಹೆಣ್ಣು ಅಲ್ಲ, ನಾ ಗಂಡು ಅಲ್ಲ, ನಾನು ನಾನೇ, ನಾನು ನಾನೇ. ಅದೆಷ್ಟು ಅದ್ಭುತ ಅದ. ಪಣತೆ ದೊಡ್ಡದದ, ಪಣತೆ ಸಣ್ಣದದ, ಪಣತೆಗೆ ಬೆಲೆ ಅದ, ಬೆಳಕಿಗೆ ಇಲ್ಲ. ದೇಹಕ್ಕೆ ಪ್ರಮಾಣದ ನನಗಲ್ಲ. ನಾನು ನೂರು ಕಿಲೋ ಅಲ್ಲ, ನಾನು ಐವತ್ತು ಕಿಲೋ ಅಲ್ಲ, ನನ್ನನ್ನು ತೂಗಾಕ ಬರೋದಿಲ್ಲ. ಆದರೆ ನಾನು ಅದೇನಿ ಅಂತನ್ನೋದರಾಗ ಯಾರಿಗೂ ತಕರಾರಿಲ್ಲ. ಆದರೆ ಏನದೇನಿ ಅನ್ನಾಗ ತಕರಾರಷ್ಟೇ. ನಾವೇನ್ ತಿಳ್ಕೊತೇವಿ? ನಾನು ಚಂದ ಅದೇನಿ ಅಂತ ತಿಳ್ಕೋತೇನಿ. ಯಾದ್ರೂ ಕೂಡ ಶರೀರ ಅಷ್ಟೇ. ಶರೀರ ಮರೆತ ಬಳಿಕ ನಾ ಚಂದದೇನಿ ಅನ್ನೋದಕ್ಕೆ ಅರ್ಥ ಏನದ ಹೇಳಿ?
ನಾನು ಬುದ್ಧಿವಂತ ಅಂತ ಕರಿತೇನೆ, ಬುದ್ಧಿ ನೋಡಿ ಬುದ್ಧಿವಂತ ಅಂತ ಹೇಳ್ತೇನೆ. ನಾ ಏನ್ ನೋಡ್ತೇನೆ ಅದು ನಾನು ಅಲ್ಲಾದ ಬಳಿಕ whatever I see it cannot be I. ಏನು ನನಗೆ ಗೊತ್ತಾಗ್ತದ, ಎದರ ಬರ್ತದ, ಅದನ್ನ ನಾನು ನೋಡ್ತೇನೆ. ನೋಡಿದ್ದಂತೂ ನಾನು ಅಲ್ಲಲ್ಲ, ಇದು ಬುದ್ಧಿ ಅಂತ ನಾನು ನೋಡಿದಾಗ ಬುದ್ಧಿ ನಾನಾಗೋದಿಲ್ಲ. ಮನಸ್ಸಂತ ನೋಡಿದಾಗ ಮನಸ್ಸು ನಾನಾಗೋದಿಲ್ಲ. ಮತ್ತು ಯಾವುದೋ ನಾನು ಅಲ್ಲಾದ ಬಳಿಕ ನಾನು ಏನು ಅದನ್ನು ಹೇಳಬಾರದು. ಹೇಳಿದ್ರೆ ಮತ್ತೆ ಅದು ಎದುರಿಗೆ ಬರ್ತದೆ. ಎದುರಿಗೆ ಬಂತು ಅಂದ್ರೆ ಅದು ನಾನಲ್ಲ. ನಾನದೀನಿ, ಆದರೆ ಹಂಗೆ ದೇವರಿದಾನ, ಆದರೆ ಹಂಗಿಲ್ಲ ಹಿಂಗಿಲ್ಲ, ಸುಮ್ಮನೆ ಮಜಾ. ಅದಕ್ಕೆ ಸುಮ್ಮನೆ ಹೆಸರು ಕೊಡ್ತೇವಷ್ಟೆ. ಶಿವಂ ಶಾಂತಂ ಚತುರ್ಥಂ ಮನ್ಯಂತೆ ಅನ್ನೋದಲ್ಲ, ದೇವರಿಗೆ ಶಿವ ಅಂತೇವಿ, ಶಾಂತ ಅಂತೇವಿ, ಹೀಗೆ ಏನೇನೋ ಕರಿತಾ ಕರಿತಾ ಹೋಗ್ತೇವಿ. ಅದರ ಅರ್ಥ ತಮಗೆ ಗೊತ್ತಿರಬೇಕು. ಬ್ರಹ್ಮ ಅಂದ್ರೆ ಸುಮ್ಮನೆ ದೊಡ್ಡದು ಅಷ್ಟೇ, ಏನಿಲ್ಲ, ವರ್ಣನ ಅಲ್ಲದು, ದೊಡ್ಡದು. ಎಷ್ಟು ದೊಡ್ಡದು ಅನ್ನೋ ಶಬ್ದ ಎಲ್ಲಿ ತನಕ ಬಳಸಕ್ಕೆ ಸಾಧ್ಯದ ಅಲ್ಲಿದ ಅಲ್ಲಿ ಬರೀ ಸುಮ್ಮನೆ ದೊಡ್ಡದು. ಅದಕ್ಕೆ ನಾವು ಶಿವ ಅಂತ, ಶಿವ ಅಂದ್ರೇನು? ಶಾಂತ್, ಏನಿಲ್ಲ, ಶಾಂತ್. ವಿಷ್ಣು ಅಂದ್ರೇನು? ವ್ಯಾಪಕ, ಇಲ್ಲದ ಇಲ್ಲದ ಅಂತಿಲ್ಲ, ಸುಮ್ಮನೆ ವ್ಯಾಪಕ. ಎಷ್ಟು ಚಂದ ಶಬ್ದ ಬಳಸ್ಯಾರ. ನಾವು ಬಡ್ದಾಡ್ತೇವೆ ವಿಷ್ಣು ಶಬ್ದ ಕೆಲವರಿಗೆ, ಶಿವ ಶಬ್ದ ಕೆಲವರಿಗೆ. ನಮ್ಮದು ಶೈವ, ನಮ್ಮದು ವೈಷ್ಣವ. ಸತ್ಯ ಅಲ್ಲಿ ಕುಂತದ, ಅದು ವೈಷ್ಣವನೂ ಅಲ್ಲ ಶೈವನೂ ಅಲ್ಲ, ಅದು ಬರೇ ಬಿಂದು ಅನ್ನೋದೇ. ಇದು ನಮ್ಮದು ಬಾಗಲಕೋಟೆ ಬಿಂದು ಅಂದ್ರೆ ಮ್ಯಾಥಮೆಟಿಕ್ಸ್ದಾಗ ಹಂಗೆಲ್ಲರೇ ಅದ ಏನು ಈ ಜಗತ್ನಾಗ. ಹಾಗೆ ದೇವರನ್ನೋದು ಯಾವುದೋ ಒಂದು ಮತ, ಪಂಥ, ಜಾತಿ, ಗೋತ್ರ, ಧರ್ಮ ಎಲ್ಲರೇ ಸೀಮಿತ ಆಗ್ತದೇನು? ಸ್ಥಳ ಇತ್ತು ಅಂದ್ರೆ ಸ್ಥಳಕ್ಕೆ ಸೀಮಿತ ಅಲ್ಲ, ಕಾಲ ಇದ್ರೆ ಕಾಲಕ್ಕೆ ಸೀಮಿತ ಅಲ್ಲ. ಯಾವುದು ನಿಸ್ಸೀಮವೋ ಅದಕ್ಕೆ ದೇವರಂತ ಕರೆದ ಬಳಿಕ ಇದು ಯಾವುದು ಅಲ್ಲ, ಇದು ಸುಮ್ಮನೆ ಅದರ ಮೇಲೆ ತೋರಿದ್ದಷ್ಟೆ. ಅದ ಇಷ್ಟ ತಿಳ್ಕೊಳ್ಳೋ, ಇದು ಶ್ರದ್ಧಾ, ಇಲ್ಲಿಂದ ಶುರುವಾಗ್ತದ ಸಾಧನ. ಬಸವಣ್ಣವ್ರು ಹೇಳ್ತಾರೆ, ನಿನಗೆ ಅನುಭವ ಮಾಡ್ಕೋಬೇಕಾದರೆ ಯಾವುದರದ್ದು ಘನದೊಳಗಿನ ಘನಕ್ಕೆ ಘನವಾಗಿರುತ್ತೆ.
ಬೆಳಗೆಂಗೆ ಬೆಳಗ ಆಗಿರ್ತ, ಅದನ್ನ ಏನಂತ ವರ್ಣನ ಮಾಡಲಿ? ಬಹಳ ಸುಂದರ ಹೇಳ್ತಾರೆ, ಶಬ್ದ ಮುಗ್ಧವಾಗಿದ್ದೆ ಕೂಡಲ ಸಂಗಮ ದೇವ. ಎಲ್ಲದರ ಬಗ್ಗೆ ಹೇಳಬಲ್ಲೆ, ಅದನ್ನು ಏನು ಅನುಭವಿಸಿದೆ ಅದು ಏನು ಅಂತ ನನಗೆ ಕೇಳಿದರೆ ಶಬ್ದ ಮುಗ್ಧವಾದೆ. ಶಬ್ದನೇ ಅಲ್ಲಿ ಮುಗ್ಧ ಆದ. ಅವ್ರು ಹೇಳಿದರು. ಒಬ್ರು ಹೆಣ್ಮಕ್ಳು ಹೇಳಿದರು, ಒಳಗೆ ಬಯಲ ಹೊರಗೆ ಬಯಲ, ಬಯಲೇ ಬಯಲ ಬಯಲು ಅಷ್ಟೆ. ದೇವರನ್ನ ವರ್ಣಿಸುವಂತ ಬೋಂತಾದೇವಿಗೆ ಹೇಳಿದರು. ಬೋಂತಾದೇವಿ ಅಂತ ಒಬ್ಬ ಹೆಣ್ಮಗಳು ಹನ್ನೆರಡನೇ ಶತಮಾನದಾಗ, ರಾಜನ ವಂಶ, ರಾಜವಂಶ ಅವ್ರದ್ದು. ಆದ್ರೆ ಆ ಹೆಣ್ಮಗಳು ಎಲ್ಲವನ್ನ ಪರಿತ್ಯಾಗ ಮಾಡಿ ಮೈ ಮ್ಯಾಲ ಒಂದು ಕೌದಿ ಹಾಕ್ಕೊಂಡು ಹೊಂಟ್ಲು. ಮಜಾ ಹೆಂಗದ, ರಾಜಮನೆತನ ಎಲ್ಲವನ್ನ ಬಿಟ್ಟು ಒಂದು ಕೌದಿ ಹಾಕೊಂಡು ಹೊರಟ್ಲು. ಹೀಗ್ಯಾಕೆ ಅಂದರು, ಇದು ಹಿಂಗ ಇರೋದ ಅಂದ್ಲು. ಈಗ ಇರೋದು ಅಂದ್ಲು. ಆಕೆಗೆ ಕೇಳ್ತಾರೆ, ಏನು ತಿಳಿದ ಬಳಕ ಹಿಂಗಾದಿ ಅಂತ ಕೇಳಿದ್ರು. ಆಕೆ ಹೇಳ್ತಾಳ, ಏನು ತಿಳಿಯೋದದ, ಎಲ್ಲ ಬಯಲಂತ ತಿಳಿದ ಬಳಕ ಹಿಂಗ ಆಗೋದು ಅಂದ್ಲು. ಎಲ್ಲದ ಜಗತ್ತಿನಾಗೆಲ್ಲ ಬಯಲು, ಬಯಲೇ ದೇವರು, ಬಯಲು ದೇವರು. ಭಿತ್ತಿಯಿಂದ ಒಳ ಹೊರಗೆಂಬ ಭೇದ ವಯಸ್ಸೆ, ಊರೊಳಗಣ ಬಯಲು ಊರ ಹೊರಗಣ ಬಯಲು ಎಂದು ಭೇದ ಉಂಟೆ. ಊರೊಳಗೆ ನಾಗರಿಕರ ಬಯಲು, ಊರ ಹೊರಗೆ ಅಡವಿಯ ಬಯಲು ಎಂದು ಭೇದ ಉಂಟೆ. ಭಿತ್ತಿಯಿಂದ ಒಳ ಹೊರಗೆಂಬ ಭೇದ ನೋಡಿದರೆ ಏನೂ ಇಲ್ಲ, ಅದ ಬಯಲ. ಆ ಬಯಲೇ ನನ್ನ ದೇವರು ಅಂದ್ಲು. ಎಂಥೆಂಥ ಮಾತುಗಳನ್ನು ಹೇಳಿ. ಬಯಲು ದೇವರು, ಅದ ನಾಶ ಮಾಡಕ್ಕೆ ಬರೋದಿಲ್ಲ, ಎಲ್ಲ ನಾಶ ಮಾಡಬಹುದು, ಬಯಲೇನ್ ನಾಶ ಮಾಡ್ತಾರೆ. ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಬೆಳೆದು ನಮ್ಮ ಶರಣರು ಬಯಲು ಬಯಲಾಗಿ ಹೋದರಲ್ಲ. ಮುಗೀತು ಇದು. ಈಗ ನೀವು ಬರೋಕ್ಕಿಂತ ಮೊದಲ ಬಯಲ, ನೀವು ಇನ್ನು ಜಗತ್ತು ಬಿಟ್ಟು ಹೋದ ಬಳಿಕ ಬಯಲ, ಮತ್ತು ಎರಡೂ ಕಡೆ ಬಯಲಾದ ಬಳಿಕ ಇರೋದರ ಏನದ ಅದು ಬಯಲ. ಇಷ್ಟು ಇದ ಅಧ್ಯಾತ್ಮ. ಮಜಾ ಇಲ್ಲ ಇದು. ಕೊನೆಗೇನದ, ಎಲ್ಲ ಹೊಡೆದವರು ಬಯಲ, ಬಡಿಸಿಕೊಂಡವರು ಬಯಲ, ಹೊಡೆಯೋದು ಬಡಿಯೋದು ಬಯಲ. ಬಯಲು ಹೊಡಿಸಿಕೊಳ್ಳೋದಿಲ್ಲ, ಬಡಿಸಿಕೊಳ್ಳೋದಿಲ್ಲ, ಏನೂ ಮಾಡೋದಿಲ್ಲ, ಏನೂ ಮಾಡಕ್ಕೆ ಬರೋದಿಲ್ಲ.
ಎಷ್ಟು ಚಂದದ. ಏನು ಮಾಡೋರು ಈ ಜಗತ್ತಿನಾಗ ಹೇಳಿ. ಏನೋ ಗಣಿತಶಾಸ್ತ್ರದಾಗ ಹೇಳ್ತಾರೆ, ಬೇಕಾದಷ್ಟು ಬರೀ ನಿನ್ನ ಬಯಲ ಮಾಡಿಬಿಡ್ತೀನಿ ಅಂತ. ಬೇಕಾದ ಸಂಖ್ಯೆ ಬರೀ ನೀನು, ಅದು ಬೋರ್ಡು ತುಂಬ ಬರೀ, ಕೊನೆಗೆ ಗುಣಲೇ ಒಂದು ಜೀರೋ ಹಾಕಿ ಬಿಟ್ರೆ ಎಷ್ಟು ಮಜಾ. ಬೇಕಾದಷ್ಟು ಬರೀ, ನಾನೇನು ಹಾಕೋದಿಲ್ಲ, ಬರೇ ಗುಂಡ್ಲೆ ಹತ್ತು ಬರೀ ಗುಂಡ್ಲೆ ಜೀರೋ ಅಟ್ಟ ನಾನು ಹಾಕೋದು. ಶೂನ್ಯ ಕೋಟಿ ಬರದ ಗುಂಡ್ಲೆ ಜೀರೋ ಶೂನ್ಯ ಬಯಲ, ಕೊನೆಗೊಳಿಯೋದು ಬಯಲ. ಆ ಶೂನ್ಯ ಹೇಳ್ತದ ಎಲ್ಲ ಶೂನ್ಯ, ನನ್ನ ತಗೋರ್ ನೀವ, ನಿಮ್ಮನ್ನು ಮುಗಿಸೇ ಬಿಡ್ತೇನೆ. ಕೋಟ್ಯಾಧೀಶರು ಅದಿರಲ್ಲ, ನಾನು ಮುಟ್ಟದೆ ಮುಗೀತಲ್ಲಿಗೆ. ಯಾ ಏನು ಮುಟ್ತದದು? ಸುಮ್ಮನೆ ಹೆಂಗೆ ಮುಟ್ತದೆ, ಮೈ ಬಿದ್ದು ಹೋಗ್ತದೆ, ಕೋಟಿ ಇಲ್ಲೇ ಉಳಿತದ, ಶೂನ್ಯ ಆಗ್ತದ ಅಷ್ಟೇ. ಹೌದಲ್ಲ ಹೇಳಿ? ಕೋಟ್ಯಾಧೀಶ ಎಲ್ಲಿ ಹೋದ? ಬಯಲಾದ ಅಷ್ಟೇ, ಎಲ್ಲವೂ ಬಯಲಾಗ್ತದೆ. ಆ ಹೆಣ್ಮಗಳು ಎಷ್ಟು ಜ್ಞಾನಿ ಹೆಣ್ಮಗಳಾಕೆ, ಎಲ್ಲಿ ಸಾಲಿಗೆ ಹೋಗ್ಲಿಲ್ಲ, ವಿಶ್ವವಿದ್ಯಾಲಯ ಸೇರ್ಲಿಲ್ಲ, ಆಕೆಗೆ ಯಾರೂ ಡಾಕ್ಟ್ರೇಟ್ ಪದವಿ ಕೊಡ್ಲಿಲ್ಲ, ಏನೇನೂ ಕೊಡ್ಲಿಲ್ಲ. ಆಕೆ ಹೇಳಿದ್ಲು, ಎಲ್ಲರ ಬೆಟ್ಟ ಯಾರ್ಯಾರು ಹಾಕ್ತಾರೆ ಎಲ್ಲರನ್ನ ಮೆತ್ತಗೆ ಮಾಡಿದ್ಲು. ಏನ್ರಿ ಬಯಲಾಕಿರಿ ಅಂದ್ಲು. ಆಕೆ ಉಪದೇಶನೇ ಅದೇ, ಯಾರೇ ಏನ್ರ ಹೇಳಲಿಕ್ಕೆ ಬಂದ್ರೆ ನಮಗೆ ತಾಪಾಗ್ಯದ, ಹೋಗು ಬಯಲಾಕಿ ಹೋಗು ಅಂದ್ರು. ಅವ್ರು ನಮ್ಗೆ ತ್ರಾಸ ಭಾಳ ಕೊಡಕತ್ತಾರ, ಅವರು ಹೋಗ್ಕಾರ ಹೋಗು ಅಂದ್ಲು. ಎಷ್ಟು ಮಜಾ ಅದ. ಏನು ಸ್ವಲ್ಪ ತಡ್ಕೊಳ್ಳೋದಷ್ಟೇ. ಒಂದು ನೂರು ವರ್ಷ, ಇನ್ನೂರು ವರ್ಷ, ಇನ್ನೊಂದು ಲಕ್ಷ ವರ್ಷವಾದರೆ ಮನುಷ್ಯನೇ ಇರೋದಲ್ಲ, ಯಾಕೆ ತಲೆ ಕೆಡಿಸ್ಕೋತೀಯ? ನಾವು ಮಾಡೋದಲ್ಲ. ಈಗ ಒಂದು ಯಾವ್ದಾರೆ ನಾನೊಂದು ಪುಸ್ತಕ ಬರಿತೇನೆ, ಏ ಉಳಿತು ಶಾಶ್ವತ ಉಳಿತು ಅಂತೇಳಿ. ಶಾಶ್ವತ ಮನುಷ್ಯನೇ ಶಾಶ್ವತ ಇಲ್ಲ, ಉಳಿತದೆ. ಓದ್ತಾರೆ ಯಾರೋ, ಮುಂದೆ ನೋಡ್ತಾರೆ ಯಾರು ಹೇಳಿ? ನಮಗೆ ಭ್ರಮ ಅಷ್ಟೆ. ಏನರೇ ಉಳಿಸಬೇಕು. ಒಂದು ಮೂರ್ತಿ ನಿಲ್ಲಿಸೇ ಬಿಡ್ತೇವೆ. ನಂದ ಒಂದು ಮೂರ್ತಿ ಇಲ್ಲಿ ನಿಲ್ಲಿಸ್ಬೇಕು ಅನ್ಸಕ್ ಶುರುವಾಗ್ತದೆ. ಇಲ್ಲಿ ಒಂದು ತಿಂಗಳದೀನಿ ಅಂದಾಗ ಇಲ್ಲೊಂದು ಯಾಕೆ ಮೂರ್ತಿ ನಿಲ್ಲಬಾರದು? ಮಜಾ ಇಲ್ಲ? ನಿಮಗೂ ಅನಿಸ್ತದ, ನಾವಿಲ್ಲಿ ಒಂದು ತಿಂಗಳು ಕುಂತೇವಿ, ನಮ್ಮದು ಯಾಕೆ ಮೂರ್ತಿ ಇರಬಾರದು? ಅದು ಇದೇನದಲ್ಲ ಪಟಾಂಗಣ, ಇದು ಮೈದಾನ ಹೇಳ್ತದ, ಹಿಂಗ ಅಂದಾರ ಹೋಗ್ಯಾರ ಹೋಗ್ರ.
ನೀವು ಹೋಗ್ರಿ ಇಷ್ಟ ಮುಗಿಸೇ ಬಿಡ್ತೀನಿ, ಎಲ್ಲ ತಣ್ಣಗೆ ಮಾಡ್ತೀನಿ. ನೀವು ವಲ್ಲಂತಂದ್ರೆ ನಿಮ್ಮನ್ನ ಮುಗಿಸಿಬಿಡ್ತೀನಿ ಅಷ್ಟೆ. ನಿಸರ್ಗ ಅಂದ್ರೆ ಏನು ಅದ್ಭುತದ, ಅದು ಎಲ್ಲವನ್ನ ಬಯಲ ಮಾಡ್ತದ. ಬಯಲನ್ನೋದು ತಲೆ ಒಳಗೆ ಹಾಕೊಂಡು ಬಿಟ್ರೆ ಜೀವನ ಸುಂದರ ಆಗ್ತದೆ. ನಕ್ಕೋತ ಬದುಕ್ತಾನ ಮನುಷ್ಯ. ಏ ಅವ ಹಂಗಾದ ಆಗೋಲ್ಲಕ್ ಬಿಡು ಅಂದ, ಅವೇನಾಗೋದಿರ್ತದೆ? ಯಾರು ಏನಾಗೋದಿಲ್ಲ ಈ ಜಗತ್ತಿನಾಗ, ಶೂನ್ಯ ಆಗೋದಿರ್ತದೆ ಅಷ್ಟೇ. ಯಾರು ಏನಾಗ್ತಾರ? ಯಾರು ಏನಾಗ್ತಾರ? ಪ್ರೆಸಿಡೆಂಟ್ರಾದ್ರು ಅಂತ ಇಟ್ಕೊಳ್ಳಿ, ಅಲ್ಲಿ ದಿಲ್ಲಿ ಒಳಗೆ ಅಲ್ಲ, ಯೋನೋದಾಗ ಪ್ರೆಸಿಡೆಂಟ್ರಾದ್ರು ಏನಾಯ್ತು? ಎಷ್ಟು ಜನ ಆಗಿ ಹೋಗ್ಯಾರ, ಹೋಗೇ ಬಿಟ್ಟಾರ. ಯೋನೋನೇ ಹೋಗುವಾಗ ಯು ಹೆಂಗ ಉಳಿತೀಯ? You have to know that you will not be there. ಹಂಗ ಆಗೋದಲ್ಲ ಅದ, ಹಾಗಾಗೋದಲ್ಲ. ಅದಕ್ಕೆ ಅನ್ನೋದಲ್ಲ, ಮನ್ಯಾಗ ಅಂತಿರ್ತಾರ ಅತ್ತಿಗೊಂದು ಕಾಲ. ಅದರ ಅರ್ಥ ಏನು? ಅವ್ರು ಹೋಗ್ಕಾರ ಅದು ನಮ್ಮ ಕಾಲ ಶುರು ಆಗ್ತದ ಅಂತ ಅದರ ಅರ್ಥ ಅಷ್ಟೇ. ಇರಬಂದುದಿಲ್ಲ ಸಂಸಾರ, ಏನು ಇರ್ತದ ಅದೇ ನಾವಂತ ತಿಳಿದ ಬಳಿಕ ಅದಕ್ಕೆ ನಾಶವೇ ಇಲ್ಲ, ಅದ ನಾನು ಬಯಲ ಅಂದ್ಲು ಬೊಂತಾದೇವಿ. ಅದಕ್ಕೆ ಒಂದು ಹೆಸರ ಕೊಡು ಅಂದ್ರು ಆ ದೇವರಿಗೆ. ಆಕೆ ಹೇಳಿದ್ಲು ಅದು ಬಿಡಾಡಿ ಅಂದ್ಲು. ಎಷ್ಟು ಚೆನ್ನಾಗಿ ಕೇಳಿರ್ಬೇಕು ನೀವು, ಶಬ್ದ ಬಹಳ ಚಲೋ. ಆಕೆ ವಚನದ ಕೊನೆಗೆ ಕೂಡಲ ಸಂಗಮ ಹೆಂಗ ಹಾಕ್ತಾರ ಬಸವಣ್ಣನವರು, ಅಕ್ಕಮಾದೇವಿ ಹೆಂಗ ಚನ್ನ ಮಲ್ಲಿಕಾರ್ಜುನ ದೇವ ಅಂತ ಹಾಕ್ಯಾರ, ಹಾಗ ಬೋಂತಾದೇವಿ ತನ್ನ ವಚನದ ಕೊನೆಗೆ ಹಾಕ್ಯಾಳ ಬಿಡಾಡಿ. ಬಿಡಾಡಿ ಅಂದ್ರೇನು? ಏನು ಬಿಡಾಡಿ ಅಂದ್ರೆ? ಅಂದ್ರೆ ಕಟ್ಟಿ ಹಾಕಕ್ ಬರುವುದಿಲ್ಲ, ಕಟ್ಟಿ ಹಾಕಕ್ಕೆ ಬರುವುದಿಲ್ಲ. ನೀವು ಗುಡಿ ಕಟ್ರಿ ಅದು ಬಿಡಾಡಿ, ಕಟ್ಲಿಲ್ಲ ಅದು ಬಿಡಾಡಿ ಅಂದ್ರೆ ಎಷ್ಟು ಚಂದ ಶಬ್ದ ಹೇಳಿ, ಎಷ್ಟು ಸುಂದರ ಶಬ್ದ. ಎವರ್ ಫ್ರೀ, ಅದಕ್ಕೆ ಯಾರು ಕಟ್ಟಿ ಹಾಕ್ಲಿಕ್ಕೆ ಆಗೋದಿಲ್ಲ. ಸುಮ್ಮನೆ ಹಾಗೆ ಅಂತೇಳಿ ಅಷ್ಟು ಸುಂದರವಾದಂಥ ತತ್ವ ಅದು, ಅದಕ್ಕೆ ಶಬ್ದಗಳಿಂದ ಕಟ್ಟಿ ಹಾಕ್ಲಿಕ್ಕಾಗೋದಿಲ್ಲ, ವಸ್ತುಗಳಿಂದ ಕಟ್ಟಿ ಹಾಕ್ಲಿಕ್ಕಾಗೋದಿಲ್ಲ, ಎದರಿಂದಲೂ ಕಟ್ಟಿ ಹಾಕ್ಲಿಕ್ಕಾಗೋದಿಲ್ಲ. ಅದಕ್ಕೆ ದೇವರು ಅಂದರು ಅದು ನನ್ನಗ ನನ್ನೊಳಗದ, ನಿಮ್ಮೊಳಗದ, ಎಲ್ಲರಲ್ಲದ, ಜಗತ್ತಿನ ತುಂಬೆಲ್ಲ ಅದ. ಯಾಕೆ ಬಯಲ ಬಯಲನೇ ಇಲ್ಲದೆ ಇದ್ರೆ ಏನೂ ಇರೋದಿಲ್ಲ.
ಅದು ಬಯಲ. ಆಗಿಲ್ಲೇನು ಜಗತ್ನಾಗ ದೇವರು ಇಲ್ಲ ಅಂತ ಸಿದ್ಧ ಮಾಡ್ಕೋತ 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 ಬಯಲಾಗಿದ್ದಾರೆ. ಇವರು ಅದಾನ ಅಂತ ಬರ್ಕೋತ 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 ಇವರು ಬಯಲಾಗಿದ್ದಾರೆ. ಬಯಲಂತದ ನಾನು ಹಿಂಗೆ, ನೀವು ಹೋಗೋದು, ಬಯಲಾಗೋದು, ಬಯಲಾದೋ ಎಷ್ಟು ಸುಂದರ ಅದ. ಅದನ್ನ ಗ್ರಹಿಸುವ ಸಾಮರ್ಥ್ಯದ ಅಲ್ಲ, ಅದಕ್ಕೆ ಶ್ರದ್ಧಾ. ಶ್ರದಿತಿ ಸತ್ಯಂ ತದ್ಧಾರಿಕಾ ಮತಿ ಶ್ರದ್ಧಾ. ಇಂಥದೊಂದು ಶ್ರದ್ಧೆ ಇದು ಇತ್ತು ಅಂದ್ರೆ ಅಲಗಾಡೋ ಪ್ರಶ್ನೆ ಇಲ್ಲ. ಬೇಕಾದವರು ಬಂದು ಸಿದ್ಧ ಮಾಡ್ಲಿ, ಅದ ಇಲ್ಲ ಅಂತ ನಮಗ್ ಗೊತ್ತಿರ್ತದ. ನಾ ಅಂತೂ ಅದೀನಿ. ಈಗ ನಾನು ಇಲ್ಲ ಅಂತ ನೀವು ಎಷ್ಟು ಸಿದ್ಧ ಮಾಡಿದರೆ ನನಗೆ ಗೊತ್ತಿಲ್ಲ, ನಾ ಅದೇನಿ ಅಂತ. ಏ ಇವನ ಇಲ್ಲ ಅಂತಾನಂದ್ರ ಜಗಳ ತೆಗೆದ್ರ ಜಗಳ ತೆಗಿತಾನೆ, ಇದರ ಅರ್ಥ ತನಗೆ ಗೊತ್ತಿಲ್ಲ ಅಂತ ಅದರ ಅರ್ಥ. ಅವ ಇಲ್ಲ ಅಂತ ಸಂದೇಹ ಶುರುವಾಗ್ತದೆ. ನಾನು ಅದೇನಿ ಅದೇನಿ ಹಾಗೆ ಸತ್ಯ ಬಂದದ, ಸತ್ಯ ಬಂದದ, ದೇವರ ಅದಾನ ಅದಾನ. ದೇವರಂದ್ರೆ ಏನು? ಬೆಳಕ, ಬಯಲ. ನಮ್ಮ ಭಾವಕ್ಕೆ ಅದನ್ನು ತರ್ತೇವಿ. ಹಾಗೆ ಅವಾಗ ಅದನ್ನ ಒಂದು ರೂಪ ಕೊಡ್ತೇವಿ, ಅರ್ಚನಾ ಮಾಡ್ತೇವಿ. ಈಗ ಮಾಡಿಲ್ಲೇನು? ಗಣಪತಿಯನ್ನ ನಾವು ತಂದೇವಿ, ಕಳಿಸಿದೇವಿ. ಗಣಪತಿ ಅಂದ್ರೆ ಏನು? ಗಣಪತಿ ಅಂದ್ರೆ ಏನು? ಒಂದು ಅದ್ಭುತವಾದಂಥ ತತ್ವದ ಸಮೃದ್ಧಿಯ ತತ್ವ ಅಲ್ಲವೇನು? ಅದೊಂದು ಜ್ಞಾನದ ತತ್ವ. ಸಮೃದ್ಧಿ, ಜ್ಞಾನ ಇವೆರಡು ಅದು ಗಣಪತಿ. ಸಮೃದ್ಧಿ ಅಂದ್ರೆ ಹೆಂಗ್ ಕೂತಿರ್ತಾನೆ ನೋಡಿರಲ್ಲ, ಎಷ್ಟು ಮಸ್ತ್ ಇರ್ತಾನೆ. ನೀವು ಒಯ್ಯ ಒಯ್ಯಾಕ ಒಯ್ತಿರ್ತೀರಿ, ಆದ್ರೂ ಹಂಗೆ ಕೂತಿರ್ತಾನೆ, ಮಸ್ತಾಗಿರ್ತಾನೆ ಆತ. ಏನು ಕಾಲ್ ಮೇಲೆ ಕಾಲು ಹಾಕೊಂಡು ಮಸ್ತಾಗಿ ಈಗ ಊಟ ಮಾಡಿದವ್ರ ಹಂಗ ಯಾವಾಗಲೂ ತೃಪ್ತ ತೃಪ್ತ ತೃಪ್ತ. ಆ ತೃಪ್ತಿಯ ದ್ಯೋತಕವೇ ಗಣಪತಿ ಅಷ್ಟೇ. ಆ ತೃಪ್ತಿ ಉಳಿತದ, ಗಣಪತಿ ಹೋಗ್ತಾನ. ತೃಪ್ತಿಯ ಗಣಪತಿ ಅಂತ ನಮಗ್ ಗೊತ್ತಿಲ್ಲ ಅಷ್ಟೇ. ಹೋಗೋದು ಹೋಯ್ತೋ, ಬೀಳೋದು ಬಿತ್ತೋ, ಏನು ಉಳಿತೋ ಅದೇ ಗಣಪತಿ, ಅದು ದೇವರು. ಅದಕ್ಕೆ ಶಬ್ದ ಗಣಪತಿ ಅಂತ ಕೊಡಬಹುದು, ಇಲ್ಲವೇ ಶಬ್ದನೇ ಹೋಗಿ ಬಿಡಬಹುದು. ಅದು ದೇವರು, ಅದು ದೇವರು. ದೇವರು ಅಲ್ಲಿರ್ತದ ಇಲ್ಲಿರ್ತದ ಅಂತಲ್ಲ, ಅಲ್ಲೂ ಇರ್ತದ ಇಲ್ಲೂ ಇರ್ತದ, ಅಲ್ಲೂ ಇರುವುದಿಲ್ಲ ಇಲ್ಲೂ ಇರುವುದಿಲ್ಲ ತಿಳಿದರೆ ಇದಕ್ಕೆ ಶ್ರದ್ಧಾ ಅಂತ ಕರೆದಾರ. ಶ್ರದ್ಧಾ ಅಂದ್ರೆ ಒಂದು ಜಗತ್ತಿನಲ್ಲಿ ಸುಂದರವಾದಂಥ ಅದ್ಭುತವಾದ ಜಗತ್ತಿಗೆ ಪರಮಾಧಾರವಾದ ಒಂದು ಸತ್ಯ ವಸ್ತು ಇದೆ, ಆ ಸತ್ಯವೇ ದೇವರು ಅಂತ ಭಾವದ ಅಲ್ಲ, ಸುಮ್ಮನೆ ಸಹಜ ಭಾವ. ಈ ಭಾವಕ್ಕೆ ಶ್ರದ್ಧಾ. ಇದನ್ನು ಅಲಗಾಡ್ಸಕ್ ಬರೋದಿಲ್ಲ.
ಈಗ ಎಷ್ಟದು ಶ್ರದ್ಧೆಗಳಲ್ಲಿ? ನನ್ನಲ್ಲಿ ಶ್ರದ್ಧೆ, ನನ್ನ ಸುತ್ತಲಿರುವ ಜನರಲ್ಲಿ ಶ್ರದ್ಧೆ, ಜಗತ್ತಿನಲ್ಲಿ ಶ್ರದ್ಧೆ, ಆ ಬಳಿಕ ಜಗತ್ತಿನ ಹಿಂದಿರುವಂಥ ಪರಮ ಬಯಲಿನಲ್ಲಿ ಶ್ರದ್ಧೆ ಅಥವಾ ಪರಮ ಸತ್ಯದಲ್ಲಿ ಶ್ರದ್ಧೆ. ಶ್ರದ್ಧೆಯ ಸ್ಥಾನಗಳೆಷ್ಟು? ನಾಲ್ಕು. ನನ್ನಲ್ಲಿ ಶ್ರದ್ಧಾ ಇತ್ತು, ಚೆನ್ನಾಗಿ ಬದುಕಬಲ್ಲೆ, ಹೇಡಿಯಾಗಿ ಅಲ್ಲ, ಸುಂದರವಾಗಿ ಜೀವನ ಕಟ್ಕೋಬಲ್ಲೆ, ಅಸಾಧ್ಯ ಅನ್ನೋದನ್ನು ತೆಗೆದಾಕಬಲ್ಲೆ. ನನ್ನ ಸುತ್ತಲಿದ್ದವರಲ್ಲಿ ಶ್ರದ್ಧಾ ಇತ್ತು ಅಂದ್ರೆ ಅವರು ಕೂಡ ಬಹಳ ಸಮಾಧಾನದಿಂದ ಶಾಂತಿಯಿಂದ ವರ್ತಿಸಬಲ್ಲೆ. ಜಗತ್ತಿನಲ್ಲಿ ಶ್ರದ್ಧಾ ಇತ್ತು ಅಂದ್ರೆ ಜ್ಞಾನದ ಬೆಳಕು ಕಾಣಬಲ್ಲೆ. ಪರಮ ವಸ್ತು ಸತ್ಯದಲ್ಲಿ ಶ್ರದ್ಧಾ ಇತ್ತು ಅಂದ್ರೆ ಮುಕ್ತಿಯನ್ನು ಅನುಭವಿಸಬಲ್ಲೆ, ಅನಂತ ಪ್ರಶಾಂತಿಯನ್ನು ಅನುಭವಿಸಬಲ್ಲೆ. ಅದಕ್ಕೆ ಮುಕ್ತಿ ಅಂತ ಕರೆದು. ಅದಕ್ಕೆ ಶ್ರದ್ಧೆ ಬಹಳ ಮಹತ್ವದ್ದು. ಎಂಥ ಶ್ರದ್ಧೆ ಎಷ್ಟು ಚೆನ್ನಾಗಿದೆ. ಈಗ ಬಂದ್ರೆಲ್ಲ ನೀವು ಮನೆ ಬಿಡುವಾಗ ಅಥವಾ ನಿಮ್ಮ ಬೇರೆ ಬೇರೆ ಊರಿನವ್ರು ಇದ್ದಾಗ ಇರುವಾಗ ಅಲ್ಲಿ ಮಳೆ ಬೀಳ್ತಿರ್ತದೆ ಇಲ್ಲ? ಏ ಇಲ್ಲ, ನಾವು ಅಲ್ಲಿ ಹೋಗಿ ಕೂಡ್ರೋದದ, ಅಲ್ಲೇನು ಮಳೆ ಬೀಳಕ್ಕಿಲ್ಲ ಅಂತ ಬಂದವ್ರು ನೀವೆಲ್ಲ. ಎಷ್ಟು ಶ್ರದ್ಧಾ ಅದ. ಇಲ್ಲೇನು ಬಂದು ತಪಾಸು ಮಾಡಿದ್ರೇನು? ಏನಿಲ್ಲ, ಸುಮ್ಮನೆ ಕೂಡಾಕ ಆದೀತು ಅಂತ ಬಂದರೆ ಕೂಡಕ್ಕಾಯ್ತು ಅಷ್ಟೆ. ಸುಮ್ಮನೆ ಶ್ರದ್ಧೆ ಇರಬೇಕು. ಸುಮ್ಮನೆ ಎಲ್ಲ ಕಡೆ ಬರೀ ನಿರಾಶ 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 ಹೀಗೆಲ್ಲ ಇರಬಾರ್ದು.